ಎಲ್ಲರಿಗೂ ನಮಸ್ಕಾರ. ಒಂದು ಭಾವಗೀತೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆಗಳಲ್ಲಿ ಹೊಳೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆದೆಗಳಲ್ಲಿ ಹೊಳೆ. ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆಗಳಲ್ಲಿ ಹೊಳೆ. ಚಿಮ್ಮಲಿ ಹಚ್ಚನೆ ಹಸಿರು ನಿರ್ಮಲವಾಗಲಿ ಉಸಿರು, ಮತ್ತೆ ಆಗಲಿ ವಸುಂಧರೆ ಸಕಲ ಜೀವಿಗಳಿಗಾಸರೆ, ಜೀವಿಗಳಿಗಾಸರೆ. ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ. ಸುರಿಯಲಿ ತಂಪೇರಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆದೆಗಳಲ್ಲಿ ಹೊಳೆ. ಧುಮ್ಮಿಕ್ಕಿ ಧೂಮೇಕಿ ಜಲಪಾತ ನೀಡಿ ಜಡತೆಗೆ ಆಘಾತ, ಹೊಮ್ಮಿಸಲಿ ಹೊಸ ಚೇತನ ಕ್ರಿಯಾಶೀಲತೆಗೆ ಇಂಧನ. ಧುಮ್ಮಿಕ್ಕಿ ಧುಮುಕಿ ಜಲಪಾತ ನೀಡಿ ಜಡತೆಗೆ ಆಘಾತ, ಹೊಮ್ಮಿಸಲಿ ಹೊಸ ಚೇತನ ಕ್ರಿಯಾಶೀಲತೆಗೆ ಇಂಧನ. ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆದೆಗಳಲ್ಲಿ ಹೊಳೆ. ತೊನೆಯಲಿ ತೆನೆ ಹೊಂದಿರು ಅಡಗಿಲಿ ಹಸಿವಿನ ಚೀರು, ಅರಳಲಿ ಎಲ್ಲೆಡೆ ಹೂನಗೆ ಹಾಹೆನ್ನಿಸಲಿ ಭೂತಾಯಿಗೆ. ತೊನೆಯಲಿ ತೆನೆ ಹೊಂದೇರು ಅಡಗಲಿ ಹಸಿವಿನ ಚೀರು, ಅರಳಲಿ ಎಲ್ಲೆಡೆ ಹೂನಗೆ ಹಾಹೆನ್ನಿಸಲಿ ಭೂತಾಯಿಗೆ. ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ, ಸ್ವಚ್ಛವಾಗಲಿ ಇಳೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬರ್ತಿದೆದೆಗಳಲ್ಲಿ ಹೊಳೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬರ್ತಿದೆದೆಗಳಲ್ಲಿ ಹೊಳೆ.